ನೋಡಿ ವೀಕ್ಷಕರೇ, Gautam gambhir ಅವರ ದುರಂಹಕಾರ. ಸರಣಿ ಸೋಲಿನ ಬಳಿಕ ರೋಹಿತ್ ಶರ್ಮಾ ಮತ್ತು Virat kohli ಅವರ ಜೊತೆಗೆ ಕೆಟ್ಟದಾಗಿ ವರ್ತಿಸಿದ್ದಾರೆ. ಹೌದು, ಮೂರನೇ ಒಡಿಐ ಪಂದ್ಯವನ್ನು ಸೋಲುವ ಮೂಲಕ ಭಾರತ ತಂಡವು ಈ ಒಂದು ಸರಣಿಯಲ್ಲಿ ಕಳಪೆ ಪ್ರದರ್ಶನ ಕೊಟ್ಟಿತ್ತು. ಇನ್ನು ವೀಕ್ಷಕರೇ, ಈ ಒಂದು ಸರಣಿ ಮತ್ತು Virat kohli, ರೋಹಿತ್ ಶರ್ಮಾ ಅವರ ಬಗ್ಗೆ Gautam gambhir ಅವರು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಜಿಜಿ ಅವರು ಮಾತನಾಡಿದಂಥ ಮಾತುಗಳನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ Gautam gambhir ಅವರು ಈ ರೀತಿಯಾಗಿ ವರ್ತಿಸಿದ್ದು ಸರಿನಾ ಅಥವಾ ತಪ್ಪಾ ಎಂಬುದನ್ನು ದಯವಿಟ್ಟು ಈಗಲೇ ನಮಗೆ ಕಾಮೆಂಟ್ನ ಮಾಡಿ ತಿಳಿಸಿ. ಹಾಗೆ ನೀವು ರೋಹಿತ್ ಶರ್ಮಾ ಮತ್ತು Virat kohli ಅವರ ಫ್ಯಾನ್ಸ್ ಆಗಿದ್ದಲ್ಲಿ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ಮಾಡೋದ್ರ ಮೂಲಕ ಜಿಜಿ ಅವರಿಗೆ ತಕ್ಕ ಉತ್ತರ ಕೊಡಿ. ವೀಕ್ಷಕರು, ಪ್ರಮುಖವಾಗಿ ಯಾವುದೇ ಒಂದು ತಂಡವಿರಲಿ, ಹೌದು ವೀಕ್ಷಕರೇ, ಆ ಒಂದು ತಂಡಗಳಿಗೆ ಸೋಲು ಅಥವಾ ಗೆಲುವು ಖಚಿತವಾಗಿರುತ್ತದೆ. ಮತ್ತು ಈ ಒಂದು ಪಂದ್ಯದ ಸೋಲಿನ ಬಳಿಕ ಜಿಜಿ ಅವರು ನಮ್ಮ ಆಟಗಾರರ ಮೇಲೆ ಕೆಟ್ಟದಾಗಿ ವರ್ತಿಸಿದ್ದಾರೆ. ಹೌದು, ಭಾರತ ತಂಡವು ಶ್ರೀಲಂಕಾಕ್ಕೆ ಒಂದು ತಿಂಗಳ ಹಿಂದೆ ಕಾಲಿಟ್ಟಿತ್ತು. ಹೌದು ವೀಕ್ಷಕರೇ, ಟಿ ಟ್ವೆಂಟಿ ಸರಣಿಯಲ್ಲಿ ಅವರ ತವರು ನೆಲದಲ್ಲಿ ಅವರನ್ನು ಸದೆಬಡಿದರೆ, ಇದೀಗ ಒಡಿಐ ಸರಣಿಯಲ್ಲಿ ಲಂಕಾ ತಂಡವು ಭರ್ಜರಿಗೆ ಕಂಬ್ಯಾಕ್ ಮಾಡಿ ಈ ಒಂದು ಸರಣಿಯನ್ನು ಗೆದ್ದುಕೊಂಡಿತ್ತು. ಹೌದು, ಮೊದಲ ಪಂದ್ಯವು ಡ್ರಾನಲ್ಲಿ ಅಂತ್ಯವಾದರೆ ಇನ್ನು ಉಳಿದಂಥ ಎರಡು ಪಂದ್ಯಗಳನ್ನು ಭರ್ಜರಿಗೆ ಕಂಬ್ಯಾಕ್ ಮಾಡಿ ಲಂಕಾ ತಂಡವು ಗೆದ್ದುಕೊಂಡಿತ್ತು. ಇನ್ನು ಕೊನೆಯ ಪಂದ್ಯದ ಸೋಲಿನ ಬಳಿಕ ಪ್ರೆಸ್ ಕಾನ್ಫರೆನ್ಸಲ್ಲಿ ಮಾತನಾಡಿದ ಜಿಜಿ ಅವರು Virat kohli ಮತ್ತು ರೋಹಿತ್ ಶರ್ಮಾ ಅವರ ಬಗ್ಗೆ ಹೇಳಿದ್ದು, ನನಗಂತೂ ಈ ಒಂದು ಸೋಲನ್ನು ಎಕ್ಸೆಪ್ಟ್ ಮಾಡಲಿಕ್ಕೆ ಆಗುವುದಿಲ್ಲ. ಹೌದು, ಟಿ ಟ್ವೆಂಟಿ ಸರಣಿಯಲ್ಲಿ ಇದೇ ತಂಡವನ್ನು ವೈಟ್ ವಾಶ್ ಮಾಡಿದೆವು ಮತ್ತು ಇನ್ನು ಒಡಿಐ ಸರಣಿಯಲ್ಲೂ ಕೂಡ ಸೇಮ್ ತಂಡವೂ ಇತ್ತು. ಆದರೆ ಈ ಒಂದು ಸರಣಿಯಲ್ಲಿ ಹೆಚ್ಚು ಅನುಭವ ಹೊಂದಿದ Virat kohli ಮತ್ತು ರೋಹಿತ್ ಶರ್ಮಾ ಅವರು ಚೆನ್ನಾಗಿ ಪ್ರದರ್ಶನ ಕೊಡಲಿಲ್ಲ. ಈ ಒಂದು ಕಾರಣಗಳಿಂದ ನಮ್ಮ ತಂಡವು ಈ ಒಂದು ಸರಣಿಯನ್ನು ಕೈ ಬಿಡಬೇಕಾಯಿತು. ಹೌದು, ತಂಡದ ಮುಖ್ಯ ಆಟಗಾರರೇ ಆಡಲಿಲ್ಲವೆಂದರೆ ಇನ್ನು ಉಳಿದಂಥ ಆಟಗಾರರು ಯಾವ ರೀತಿ ಆಡಬೇಕು ಮತ್ತು ಇವರು ಚೆನ್ನಾಗಿ ಆಡಿದರೆ ಇನ್ನು ಉಳಿದಂಥ ಆಟಗಾರರು ಕೂಡ ಚೆನ್ನಾಗಿ ಆಡುತ್ತಾರೆ. ಮತ್ತು ಈ ಒಂದು ಸರಣಿಯಲ್ಲಿ ರೋಹಿತ್ ಶರ್ಮಾ ಅವರು ಆಡಿದಂಥ ಮೂರು ಪಂದ್ಯಗಳಲ್ಲಿ ಸ್ವಲ್ಪ ಚೆನ್ನಾಗಿ ಆಡಿದರು. ಆದರೆ Virat kohli ಅವರು ಆಡಿದಂಥ ಮೂರು ಪಂದ್ಯಗಳಲ್ಲಿ ಸ್ಪಿನ್ನರ್ಗಳಿಗೆ ಎಲ್ ಬಿ ಡಬ್ಲ್ಯೂ ಆದರು. ಇಂಥ ತಂಡಗಳ ವಿರುದ್ಧ ಈ ರೀತಿಯಾಗಿ ಆಡಿದನು. ಇನ್ನು ಈ ಒಂದು ಸರಣಿಯಲ್ಲಿ ಲಂಕಾ ತಂಡವು ಚೆನ್ನಾಗಿ ಆಡಿತು. ಹೌದು, ಬಲಿಷ್ಠ ತಂಡವನ್ನು ಸೋಲಿಸಿದ್ದಾರೆ ಅಂದರೆ ಇವರು ಒಳ್ಳೆಯ ಸ್ಟ್ರಾಟಜಿ ಮಾಡಿಕೊಂಡು ನಮ್ಮ ವಿರುದ್ಧ ಕಣಕ್ಕಿಳಿದಿದ್ದರು. ಮತ್ತು ಇವರು ಮುಂದೆ ಆಡುವಂಥ ದೇಶಗಳ ವಿರುದ್ಧ ಇದೇ ರೀತಿಯಾಗಿ ಆಟವನ್ನು ಆಡಿದರೆ ಇವರು ಕೂಡ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆಲ್ಲಬಹುದು. ಮತ್ತು ನಮ್ಮ ತಂಡವು ಐವತ್ತು ಓವರ್ಗಳ ಫಾರ್ಮ್ಯಾಟಲ್ಲಿ ಈ ರೀತಿಯಾಗಿ ಆಡಿದರೆ ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆಲ್ಲಲು ಸಾಧ್ಯವಿಲ್ಲವೆಂದು ಜಿಜಿ ಅವರು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಸಿಟ್ಟಿಗೆದ್ದು ಮಾತನಾಡಿದರು.